ಬೆನ್ನತ್ತಿ ಅವರು ಕೂಡ ಬಹಳ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಇಷ್ಟು ನಾವು ಆಸಕ್ತಿ ತಗೋಬೇಕಾದ್ರೆ ಅವರ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗಿ ಕಾರಣ. ಸೊ ಜೊತೆಗೂಡಿ ಮಾಡೋಣ.
ಮೈಸೂರು ದಸರಾಗೆ ಕೊಡುವಂತ ಪ್ರಾಮುಖ್ಯತೆಯನ್ನ ಕಿತ್ತೂರು ಉತ್ಸವಕ್ಕೂ ಕೊಡಬೇಕು ಅನ್ನುವಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿದೆ ಸರ್.
ಮೈಸೂರು ದಸರಾದ ಒಂದು ಪ್ರತ್ಯೇಕ ಇತಿಹಾಸ ಇದೆ. ಅದನ್ನ ಬಹುಶಃ ನಾವು ಹೋಲಿಕೆ ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ, ಆದ್ರೆ ಕಿತ್ತೂರ್ದು ಇತಿಹಾಸನೂ ಕೂಡ ತನ್ನದೇ ಆದಂತ ಇತಿಹಾಸ ಇದೆ. ಸೊ ಕಿತ್ತೂರಿನ ಇತಿಹಾಸವನ್ನೇ ಆಧಾರವಾಗಿಟ್ಟುಕೊಂಡು ಮುಂದಿನ ಕಾರ್ಯಕ್ರಮಗಳನ್ನ ಖಂಡಿತವಾಗಿ ರೂಪಿಸ್ಕೊಳ್ಳೋಣ. ಇದರಲ್ಲಿ ಒಂದು ಕಡೆ ಹೆಚ್ಚು, ಒಂದು ಕಡೆ ಕಡಿಮೆ ಅಂತೇನಿಲ್ಲ. ಈಗ ಕಳೆದ ಒಂದು ವರ್ಷದಿಂದ ಈಚೆಗೆ 60 ಕೋಟಿ ಅದು ಅನುದಾನ ಕೊಟ್ಟಿದ್ದೀವಿ ಅಂದ್ರೆ ನಾವು ಬರೀ ಬಾಯಿ ಮಾತಿನಲ್ಲಿ ಬರೀ ಬುರುಡೆ ಭಾಷಣ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಅನುದಾನವನ್ನು ಕೊಟ್ಟಿದ್ದೇವೆ. ಇನ್ನೂ ಯಾವ ರೀತಿ ಇದನ್ನ ಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು, ನಿಮ್ದು ಏನಾದ್ರೂ ಸಲಹೆ ಇದ್ರೆ ಕೊಡಿ, ಖಂಡಿತ ಸಲಹೆ ತಗೊಂಡು ಮಾಡೋಣ.
ಸರ್, ಹಿಂದಿನ
ಅದು ಅಲ್ಲಿಗೆ ಅನ್ವಯ ಆಗುತ್ತೆ, ಇಲ್ಲಿಗೆ ಅನ್ವಯ ಆಗುವಂತದ್ನ ಇಲ್ಲಿ ಡೆವಲಪ್ ಮಾಡೋಣ.
ಸರ್, ಹಿಂದಿನ ಸರ್ಕಾರ ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧವಾಗಿತ್ತು ಸರ್, ಈಗ ಕೈ ಬಿಟ್ಟಿದ್ದಾರೆ, ಏನಂತ ಗೊತ್ತಾಗಿಲ್ಲ. ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧ ಇತ್ತು ಸರ್, ಜಾಗೆ ಸಮಸ್ಯೆಯಿಂದ ಅದು ಕೈ ಬಿಟ್ಟಿದ್ದಾರೆ ಸರ್.
ಇಲ್ಲ ನೋಡಿ, ಚೆಕ್ ಮಾಡಿ. ಗೊತ್ತಿಲ್ಲ, ಅದು ನನ್ನ ಗಮನದಲ್ಲಿಲ್ಲ, ಚೆಕ್ ಮಾಡಿ.
Sir.
Okay sir, thank you sir.